ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, Village Accountant ಏನ್ ಎಕ್ಸಾಮ್ಸ್ ಇದೆ ಆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಈ ಮಂತ್, this month ಅಲ್ವಾ, ಅಕ್ಟೋಬರ್. ಸೊ ಒಂದು ಇಪ್ಪತ್ತೈದು ದಿನ ನಿಮ್ಗೆ ಟೈಮ್ ಸಿಗ್ಬೋದು. ಇಪ್ಪತ್ತೈದು ದಿನದಲ್ಲಿ ತುಂಬಾ ಜನ ಕಮೆಂಟ್ ಮಾಡಿದ್ರೆ, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸರ್ ಏನ್ ಓದ್ಬೇಕು ಫಾಸ್ಟ್ ಟ್ರ್ಯಾಕ್ ಅಲ್ಲಿ, ಸೊ ಹೆಂಗೆ ಸ್ಕೋರ್ ಮಾಡೋದು, ತುಂಬಾ ಕಡ್ಡಾಯ kannada ಎಲ್ಲ ಮಾಡಿ ಬಂದಿದ್ದೀರಾ, ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ಹಂಗಾಗಿ ಅದೇ ರೀತಿ ವಿಡಿಯೋಸ್ಗಳು ಯಾವ್ದಾರು ಇದೆಯಾ ಏನೋ ಎಲ್ಲ ಕೇಳ್ತಾ ಇದ್ರೆ, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಿ, ನಿಮ್ಗೆ syllabus ಅಂತೂ ಕೊಡ್ತೇ ಇದೆ, ಕಡ್ಡಾಯ kannada ಆಯ್ತು. ಇವಾಗ ನಿಮ್ಗೆ ಇರೋದು ಪೇಪರ್ ಒನ್, ಪೇಪರ್ ಟು ಇದೇ ತಿಂಗಳಿದೆ ನಿಮ್ಗೆ. ಫೈನ್. ಸೊ ಇಲ್ಲಿ ಪ್ರಮುಖವಾಗಿ ಪೇಪರ್ ಒನ್ ಅಲ್ಲಿ ನಿಮ್ಗೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳಿದೆ, ಮತ್ತೆ ಕರ್ನಾಟಕ ಪರಿಸರ ಸಂಬಂಧಿ ವ್ಯವಸ್ಥೆಗಳು, ಇನ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಇತಿಹಾಸ, ಭೂಗೋಳ ಇವೆಲ್ಲವನ್ನ ಕೇಳ್ತಾನೆ. ಓಕೆ, ಸೊ ಪ್ರಚಲಿತ ವಿದ್ಯಮಾನಗಳು, ಮೆಂಟಲ್ ಎಬಿಲಿಟಿ ಕೂಡ ಇದೆ ನಿಮ್ಗೆ. ಇನ್ ಪೇಪರ್ ಟು ನಿಮ್ಗೆ ಗೊತ್ತಿದೆ, ಸಾಮಾನ್ಯ kannada, ಇಂಗ್ಲಿಷ್, computer ಇರುತ್ತೆ. ಸೊ ಪೇಪರ್ ಒನ್ಗೆ ಬರೋದ ಸ್ಟ್ರಾಟಜಿ ಏನು ಸರ್? ಇಪ್ಪತ್ತೈದು ದಿನದಲ್ಲಿ ಏನ್ ಮಾಡಕ್ಕಾಗತ್ತೆ? ತುಂಬಾ ಜನ ಸರ್ ನೀವು ಹಾಕಿ, ನೀವು ನಿಮ್ಮ ಹತ್ರ ಇರೋ ಇರೋ ಪ್ಲೇ ಲಿಸ್ಟ್ ವಿಡಿಯೋಸ್ ನೋಡಿದ್ರೆ ಪಾಸ್ ಆಗ್ಬೋದಾ ಹಿಂಗೆಲ್ಲ. ಸರ್ ಇಪ್ಪತ್ತೈದು ದಿನಕ್ಕೆ ನಿಮ್ಮ ಹತ್ರ ಏನಿದೆ ಓದಕ್ಕೆ, ನಾನು ಕೇಳೋದಿಷ್ಟೇ. ಸೊ ಏನ್ ಇದೆ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಈಗ ತುಂಬಾ ಜನ ಕಡ್ಡಾಯ kannada ಬರ್ದ್ ಬಂದಿದ್ದೀರಾ, ಕಮೆಂಟ್ ಮಾಡಿದ್ರೆ ನಿಮ್ಗೆ ಗೊತ್ತಿದೆ. ಸೊ ಹೆಂಗೆ ಅದನ್ನ ನಾವು ಮಾಡಿದ್ವಿ, ಹೆಂಗೆ ಒನ್ ವೀಕ್ ಅಲ್ಲಿ ಕವರ್ ಮಾಡ್ಕೊಟ್ವಿ ನಿಮ್ಗೆ, ನಮ್ಮ ಗ್ರಾಮರ್ ವಿಡಿಯೋ ಹೆಂಗಿತ್ತು, ಓಕೆ, ತುಂಬಾ ಜನ ನೀವೇ ಕಮೆಂಟ್ ಮಾಡಿದ್ದೀರಾ. ಹಾಗಾಗಿ ನಾನ್ ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಇಪ್ಪತ್ತೈದು ದಿನದಲ್ಲಿ ನಿಮ್ಮ ಹತ್ರ ಏನಾದ್ರು ಮೆಟೀರಿಯಲ್ ಇದೆಯಾ? Yes, you can follow that. ಇಲ್ವಾ, ನಾವು ಹೇಳೋದು ಜಸ್ಟ್ ಇಷ್ಟು ಫಾಲೋ ಮಾಡಿ, ನಿಮಗೆ ಪೇಪರ್ ಒನ್ ಆಗಿರೋದು ಪೇಪರ್ ಟೂ ಆಗಿರ್ಬೋದು, ಒಳ್ಳೆ ಮಾರ್ಕ್ಸ್ ತೆಗಿಯಂತ chances most ninety nine percent ಇದ್ದೇ ಇರುತ್ತೆ. ಸೊ ಏನಿದು, ಏನೇನು ಓದ್ಬೇಕು? ಓಕೆ ಫೈನ್. ಫಸ್ಟ್ ನೀವು current affairs ಅಂದ ತಕ್ಷಣ current affairs ಕೇಳ್ತಾನೆ, ಅಟ್ಲೀಸ್ಟ್ ಒನ್ ಇಯರ್ ಆದ್ರೂ ಓದ್ಕೋಬೇಕಾಗತ್ತೆ. ಅಥವಾ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೆ ಎ ಅಲ್ವಾ, ಕೆ ಪಿ ಎಸ್ ಸಿ ಆದ್ರೆ ಸ್ವಲ್ಪ ಅವನು ತುಂಬಾ ಹಳೇದ್ ಕೇಳ್ತಾನೆ, ಒಂದೂವರೆ ಎರಡು ವರ್ಷದೆಲ್ಲ ಕೇಳಕ್ ಹೋಗ್ತಾನೆ. ಕೆ ಎ ಆಗಿರೋದ್ರಿಂದ ಆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಏನಿದೆ, ಅಟ್ಲೀಸ್ಟ್ ಜನವರಿಯಿಂದ ನಿಮ್ಗೆ ಈಗ ನವೆಂಬರ್ ಅಕ್ಟೋಬರ್ ಅಲ್ವಾ, ಸೆಪ್ಟೆಂಬರ್ ತನಕ ಆದ್ರೂ ಓದ್ಕೊಳ್ಳಿ ಅಲ್ವಾ. ಅಟ್ಲೀಸ್ಟ್ ಇಷ್ಟು ಇಷ್ಟನ್ನಾರು ಕವರ್ ಮಾಡ್ಬೋದು ಒಂಬತ್ತು ತಿಂಗಳು. ಒನ್ ಇಯರ್ ಇದ್ರೆ ಬೆಸ್ಟ್. ಅಂದ್ರೆ ಲಾಸ್ಟ್ ನಿಮ್ಗೆ ಜೂನ್ ಜುಲ್ ಜುಲೈಯಿಂದ ಈ ಒಂದು ಅಕ್ಟೋಬರ್ ನವೆಂಬರ್ ಸೆಪ್ಟೆಂಬರ್ ತನಕ ಕವರ್ ಮಾಡಿದ್ರೆ ಬೆಸ್ಟ್, ಒಂದು ಒಂದು ಕಾಲು ಒಂದೂವರೆ ವರ್ಷದ್ದು. ಬಟ್ ಅಟ್ಲೀಸ್ಟ್ ಈ two thousand twenty four hour cover ಮಾಡಿ. ಆ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಲಾಸ್ಟ್ ಒಂದು ತ್ರೀ ಮಂತ್ಸ್ ಅಂದ್ರೆ ನವೆಂಬರ್ ಡಿಸೆಂಬರ್ ದಾರ ಕವರ್ ಮಾಡಕ್ಕಾದ್ರೆ ಮಾಡಿ. ಇನ್ನು ಜಿ ಕೆ ರಿವಿಷನ್ ಮಾಡ್ಕೋಬೇಕು, ಯಾಕಂದ್ರೆ ಈ ಇಪ್ಪತ್ತೈದರಲ್ಲಿ ನಿಮ್ಗೆ ನಾನು ಹೇಳೋದು ನಿಮ್ಗೆ ಮ್ಯಾಕ್ಸಿಮಮ್ ರಿವಿಷನ್ ಮಾಡ್ಬೇಕಾಗಿರೋದು ನೀವು. ಅಥವಾ ಓದೇ ಇಲ್ಲ ಅಂತಂದ್ರೆ ನಾನು ಹೇಳೋದಷ್ಟು ಫಾಲೋ ಮಾಡಿ, ಈಗ ಏನ್ ನಾನು ಕೊಡ್ತಾ ಹೋಗ್ತೀನಿ ಅದನ್ನಷ್ಟು ಫಾಲೋ ಮಾಡ್ತಾ ಬನ್ನಿ, ನಿಮಗೆ ಸ್ಕೋರ್ ಬೂಸ್ಟರ್ ಅಂತಾನೆ ಹೇಳ್ಬೋದು. ಇದೊಂದು ಸ್ಕೋರ್ ಮ್ಯಾಕ್ಸಿಮಮ್ ಸ್ಕೋರ್ ಮಾಡ್ಬೋದು. ಮೆಂಟಲ್ ಎಬಿಲಿಟಿ ಕೂಡ especially K A mental ability K P S ಗಿಂತ ಸೇಮೇ, ಎಲ್ಲ ಒಂದೇ, ಆದ್ರೆ ಅವ್ನು ಕೇಳೋ ರೀತಿ ಚೇಂಜ್. ಹಾಗಾಗಿ ಕೆ ಎ ಅಲ್ಲಿ ಬಂದಿರತಕ್ಕಂತ ಇತ್ತೀಚಿನ ಲಾಸ್ಟ್ ಇಯರ್ ಅಲ್ಲಿ ಈ ಇಯರ್ ಅಲ್ಲಿ ಏನಿದೆ ಅದನ್ನ ಜಸ್ಟ್ ಫಾಲೋ ಮಾಡ್ತಾ ಬನ್ನಿ. ಸೊ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ ಏನ್ ಮಾಡ್ಬೇಕು ಅಂತ. ಎನ್ವೈರನ್ಮೆಂಟಲ್ ಸೈನ್ಸ್ ಆಗಿರ್ಬೋದು, Rural Development ಆಗಿರ್ಬೋದು. ಓಕೆ, ನಾವು ಮಾಡ್ತಕ್ಕಂಥ ರಿವಿಷನ್ ಮ್ಯಾರಥಾನ್ ವಿಡಿಯೋಸ್ ಬರುತ್ತೆ ನಿಮ್ಗೆ, ಬರುತ್ತೆ ಆಲ್ರೆಡಿ ಮಾಡಿರೋದು ಇದೆ ಇತ್ತೀಚೆಗೆ ಬಿ ಎಂ ಟಿ ಸಿಗೋಸ್ಕರ. So K A village accountant ಕೂಡ ಸೇಮ್ syllabus ಇರೋದ್ರಿಂದ ಅದನ್ನ ಫಾಲೋ ಮಾಡ್ಬೋದು, ಅದನ್ನು ಕೊಡ್ತೇನೆ ಲಿಂಕ್ಸ್. ಜೊತೆಗೆ ಈಗ ಅಪ್ಕಮಿಂಗ್ ನಿಮ್ಗೆ ಜಿ ಕೆ, kannada, ಓಕೆ, ಇಂಗ್ಲಿಷ್, Computer ಇವೆಲ್ಲ ಕೂಡ ಮ್ಯಾರಥಾನ್ ವಿಡಿಯೋಸ್ಗಳು ಮಾಡ್ತೀವಿ. ನಿಮ್ಗೆ ಮ್ಯಾರಥಾನ್ ವಿಡಿಯೋಸ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಪ್ಪತ್ತೈದು ದಿನ ಇದೆ, ಹಾಗಾಗಿ ನಮ್ಮ ಪ್ಲೇ ಲಿಸ್ಟ್ ಹೋದ್ರೆ ನಿಮ್ಗೆ ಸಿಗುತ್ತೆ. ಜಿ ಕೆ ಇನ್ನೊಂದು ಹೇಳಿದೆ, ಜಿ ಕೆ ನಾವು ವಿಡಿಯೋ ಸರಣಿ ಏನ್ ಮಾಡಿದೀವಿ, ಸಪರೇಟ್ ಪ್ಲೇ ಲಿಸ್ಟ್ ಇದೆ ಸರ್. ನಿಮ್ಗೆ village accountant, K E A, P D O, V A O ಸಂಬಂಧಪಟ್ಟಂತ ಐವತ್ತಕ್ಕಿಂತ ಹೆಚ್ಚು ವಿಡಿಯೋ ಸಿಗುತ್ತೆ ನಿಮ್ಗೆ. ಓಕೆ, ಪೇಪರ್ ಟೂಗೆ, ಪೇಪರ್ ಒನ್ಗೆ, ಪೇಪರ್ ಟೂಗೂ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಫಸ್ಟ್ ಪೇಪರ್ ಒನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗಾಗಿ ಮುಖ್ಯವಾಗಿ ಪೊಲಿಟಿ ಬಗ್ಗೆ ನಿಮ್ಗೆ ಸಂವಿಧಾನದ ಬಗ್ಗೆ ಒಂದು ಸಿಂಗಲ್ ವಿಡಿಯೋ ಮಾಡಿದೀವಿ, ಫೈವ್ ಅವರ್ಸ್, ಅದನ್ನ ನೋಡ್ಕೊಳ್ಳಿ, ರಿವಿಷನ್ ಆಗುತ್ತೆ ನಿಮ್ಗೆ. ಓದಿಲ್ಲ ಓದಿಲ್ಲ ಅಂದ್ರೂ ಗೊತ್ತಿಲ್ಲ, ಇದನ್ನ ನೋಡ್ಕೊಳ್ಳಿ, ನಿಮ್ಗೆ ಒಂದಷ್ಟು ಸ್ಕೋರ್ ಮಾಡಕ್ಕೆ ಈಸಿ ಆಗುತ್ತೆ. ಮತ್ತೆ ನಾನು ನಿಮ್ಗೆ ಹೇಳಿದೆ mental ability is very important ಅಂತ. ಕೆ ಬಂದಿರತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ನೇಹಿತರೆ, ವಿವಿಧ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂಥ ಐವತ್ತು ಪ್ರಶ್ನೆಗಳ ಸರಣಿ ಮಾಡಿದ್ದೀನಿ, ಒಂದು ವಿಡಿಯೋ ಇದೆ, ಅದನ್ನ ಫಾಲೋ ಮಾಡಿ. ನಾನು ಎಲ್ಲ ಲಿಂಕ್ ಕೊಡ್ತೀನಿ, ನೋ ನೀಡ್ ಟು ವರಿ. ಮತ್ತೆ ನಮ್ಮ ಈ ಒಂದು ಸ್ಕೀಮ್ಸ್ ಸಿ, ಈಗ ಬಡ್ಜೆಟ್ ವಿಲೇಜ್ ಅಕೌಂಟೆಂಟ್ ಕೇಳ್ತಾನ ಅಂದ್ರೆ ಅಂತಂದ್ರೆ ನಾವು ಪ್ರಶ್ನೋತ್ತರ ಸರಣಿ ಮಾಡಿದ್ದು ಬಡ್ಜೆಟ್ ಪ್ಲೇ ಲಿಸ್ಟ್ ಇದೆ, ಅದು ಕೊಡ್ತೀನಿ. ಅದನ್ನು ಓದಕ್ಕಾಗಿಲ್ಲ ಅಂದ್ರು ಅಟ್ಲೀಸ್ಟ್ ಸ್ಕೀಮ್ಸ್ ಏನಿದೆ ಕರ್ನಾಟಕ ಗೌರ್ಮೆಂಟ್ ಬಡ್ಜೆಟ್ ಅಲ್ಲಿ ಮೆನ್ಷನ್ ಆಗಿರೋ ಸ್ಕೀಮ್ಸ್, current affair ಬಗ್ಗೆ ಮಾತಾಡ್ತಾ ಇದೆ ನಿಮಗೆ, ಆ current affairs ಗಳಾಗಿರ್ಬೋದು. ಹಾಗೆ ಗೌರ್ಮೆಂಟ್ ಸ್ಕೀಮ್ಸ್ ಯಾವುದು ಸೆಂಟ್ರಲ್ ಗೌರ್ಮೆಂಟ್ ಮುಖ್ಯವಾಗಿ ಲಾ ಒನ್ ಇಯರ್ ನಾವು ಮಾಡಿದ್ದೀವಿ. ಸೊ ಅದನ್ನ ನೋಡ್ಕೋಬಹುದು ನೀವು, ಅದಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅದೆಲ್ಲ ಕೊಡ್ತೀನಿ. ಮತ್ತೆ ನಾನು ನಿಮ್ಗೆ ಹೇಳಿದೆ ಈ current affairs ಬಗ್ಗೆ ಈ ವರ್ಷದ ನೋಡ್ಕೊಳ್ಳಿ ಅಂತ. ಈಗ ಆರು ತಿಂಗಳು ಜನವರಿಯಿಂದ ಜೂನ್ ವರೆಗೂ ಒಂದು ಸಿಕ್ಸ್ ಮಂತ್ಸ್ current affair ಒಂದೇ ವಿಡಿಯೋದಲ್ಲಿ ಮಾಡಿದ್ದೀವಿ. ಇನ್ನೊಂದು ವಿಡಿಯೋ ಬರುತ್ತೆ ನಿಮ್ಗೆ July to July to September. Okay, July, August, September ಮೂರು ತಿಂಗಳ current affairs ನಿಮ್ಗೆ ಬರುತ್ತೆ. Okay, no need to worry. So ಇದನ್ನು ಕೂಡ ನೀವು ಫಾಲೋ ಮಾಡ್ಕೊಳ್ಳಿ. ಮ್ಯಾರಥಾನ್ ವಿಡಿಯೋ ಮಾಡ್ತೀವಿ. ಒಲಿಂಪಿಕ್ಸ್ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿದೀವಿ. ಇದೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ ವಿಲೇಜ್ ಅಕೌಂಟೆಂಟ್ಗೆ. ಅದು ಬಿಟ್ರೆ ನನ್ನ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆ ಅಂತ ಹೇಳಿದೆ, ಅದಕ್ಕೂ ವಿಡಿಯೋ ಇದೆ, ನೋಡ್ಕೋಬಹುದು ನೀವು. ಭೂ ಸುಧಾರಣೆಗೆ ವಿಡಿಯೋ ಇದೆ, syllabus ಎಲ್ಲ ಅನ್ಕೋತೀವಿ ಭೂ ಸುಧಾರಣೆ, ಬಟ್ ಸ್ಟಿಲ್ ಕೇಳುವಂತ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಅದಿಲ್ಲ ಭೂ ಸುಧಾರಣೆ ನೋಡ್ಕೊಳಕ್ಕಾಗಿಲ್ಲ ಅಂದ್ರೂ ಕೂಡ ನಿಮ್ಗೆ ಟೈಮ್ ಇಲ್ಲ ಅಂದ್ರೆ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಬಗ್ಗೆ ಒಂದಷ್ಟು ಕ್ವಶನ್ಸ್ ಬರ್ತವೆ. ಯಾಕಂದ್ರೆ ನೀವು ಮಾಡೋ ಕೆಲಸನೇ ಅದು. ಸೊ ಅದ್ರ ಬಗ್ಗೆ ಕೇಳ್ತಾನೆ, ಅದ್ರ ಬಗ್ಗೆ ನಿಮ್ಗೆ ಏನ್ ಓದ್ಬೇಕು ಅಂತ ವಿಡಿಯೋದಲ್ಲಿ ಹೇಳಿದೀನಿ, ಆ ಲಿಂಕ್ಸ್ ನಾನು ಕೊಡ್ತೀನಿ ನಿಮ್ಗೆ. ಮತ್ತೆ ಪರಿಸರ ವಿಜ್ಞಾನದ ಬಗ್ಗೆ ಒಂದು ಸಿಂಗಲ್ ವಿಡಿಯೋ ಎಲ್ಲ ಮರ್ಜ್ ಮಾಡಿ ಮಾಡಿದೀವಿ, ಅದನ್ನ ನೋಡ್ಕೋಬಹುದು. ಸೊ ಇನ್ನು ನಾನು ಪೇಪರ್ ಒಂದ್ ಬಗ್ಗೆ ಹೇಳಿದೆ ನಿಮ್ಗೆ ಏನೇನ್ ಮಾಡ್ಬೇಕು ಅಂತ ಎಲ್ಲ ಲಿಂಕ್ಸ್ ಕೊಡ್ತೀನಿ ನಾನು. ಏನೇನ್ ಕೊಡ್ತೀನಿ ಎಲ್ಲ ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಿಡಿಯೋಸ್ ಮತ್ತೆ ಪ್ಲೇ ಲಿಸ್ಟ್ ಲಿಂಕ್ಸ್ ಗಳನ್ನ ಕೊಡ್ತೀನಿ ಸ್ನೇಹಿತರೆ, ನೋ ನೀಡ್ ಟು ವರಿ. ಅದನ್ನ ಕ್ಲಿಕ್ ಮಾಡ್ತಾರೆ, ವಾಚ್ ಮಾಡ್ತಾರೆ, ರಿವಿಷನ್ ಎಷ್ಟಾಗುತ್ತೆ ಅಷ್ಟು ವಾಚ್ ಮಾಡ್ತಾರೆ. ಅಥವಾ ನಿಮ್ಮ ಹತ್ರ ಇದ್ರೆ ನೀವು ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ನೋಟ್ಸ್ ಮಾಡ್ಕೊಂಡಿದ್ರೆ ನಮ್ಮ ವಿಡಿಯೋಗಳು ಒಂದ್ ವರ್ಷ ದಿನ ನೋಡಿ ಅದನ್ನ ಬೇಕಾದ್ರೂ ನೋಡ್ಕೊಳ್ಳಿ, ಇಲ್ವಾ ನಮ್ಮ ವಿಡಿಯೋಸ್ಗಳನ್ನ ವಾಚ್ ಮಾಡ್ತಾರೆ. ಮತ್ತೆ ಇನ್ನು ಪೇಪರ್ ಒನ್ ಬಂದ್ರೆ ಪೇ ಆಯ್ತು, ಪೇಪರ್ ಟೂ ಬಂದ್ರೆ ಈ ಒಂದು ಇಂಪಾರ್ಟೆಂಟ್ ಆಗಿರೋದು ಈ ಎಲ್ಲ ಮ್ಯಾರಥಾನ್ ವಿಡಿಯೋಸ್ಗಳು ನೋಡ್ಬೇಕು. ಇವಾಗ ನಿಮ್ಗೆ ಇರೋದೇ ಅದು. ಓಕೆ, ಮ್ಯಾರಥಾನ್ ವಿಡಿಯೋಸ್ಗಳು ನೋಡಿ, ದಯವಿಟ್ಟು ಹೇಳ್ತಾ ಇದೀನಿ. This is ನೀವು ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದಾರೆ. ಮೊನ್ನೆ ಕಡ್ಡಾಯ ಕನ್ನಡ ಆಗಿರ್ಬೋದು, ಬಿ ಎಂ ಟಿ ಸಿ ಅವ್ರು ಬರ್ದಿರೋ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಮ್ಮ ಮ್ಯಾರಥಾನ್ ವಿಡಿಯೋ ನೋಡಿಕೊಂಡು. ಇದೊಂದೇ ಅಲ್ಲ, ಲಾಸ್ಟ್ ತ್ರೀ ಇಯರ್ಸ್ ಇಂದ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ, ಗ್ರೂಪ್ ಸಿ ಗೆ ನಿಮ್ಗೆ ಫ್ರೀ ಆಗಿ ಯು ಸಿಗ್ತಾ ಇರ್ತಕ್ಕಂಥ ವ್ಯಾಲ್ಯೂಯಬಲ್ ರಿಸೋರ್ಸಸ್ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತ್ರ ನಿಮ್ಗೆ, especially paper one paper two. Okay, ಅದು ಫ್ರೀ ಆಗಿ. ಪೇಯ್ಡ್ ಕೋರ್ಸ್ ಅಲ್ಲಿ ನಿಮ್ಗೆ ಇಷ್ಟೊಂದು ಸಿಗಲ್ಲ, ಅಷ್ಟೊಂದು ನಿಮಗೆ ಫ್ರೀ ಆಗಿ ನಾವು ಲಭ್ಯ ಮಾಡ್ತಾ ಇದೀವಿ ಯೂಟ್ಯೂಬ್ ಅಲ್ಲಿ. ಅಂಡ್ ಇಲ್ಲಿ ಈ ಪೇಪರ್ ಟೂ ಗೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ ವಿಡಿಯೋ. ಇಲ್ಲೂ ಕೂಡ ನಿಮ್ಗೆ kannada, Computer, ಇಂಗ್ಲಿಷ್ ಸಿಗುತ್ತೆ. ಅದು ಬೇಡ, ಅದ್ ನೋಡಕ್ಕಾಗಲ್ಲ, ನಾನು ಹೇಳ್ತಾ ಇದ್ದೀನಿ. ಅದು ಟೈಮ್ ಇದ್ರೆ ನೋಡಿರೋರು ಫೈನ್, ರಿವಿಷನ್ ಮಾಡ್ಕೊಳ್ಳಿ. ಇಲ್ವಾ ಈ ಮ್ಯಾರಥಾನ್ ವಿಡಿಯೋಗಳು ಇತ್ತೀಚೆಗೆ ನಾವು ಮಾಡಿದೀವಿ ನೋಡಿ. ಆ ಇಂಗ್ಲಿಷ್ ಗ್ರಾಮರ್ ಬೇಕಾ? ಇಂಗ್ಲಿಷ್ಗೆ ಸಪರೇಟ್ ಒಂದೇ ವಿಡಿಯೋದಲ್ಲಿ ಇಂಗ್ಲಿಷ್ ಕಂಪ್ಲೀಟ್ ಗ್ರಾಮರ್ ಮಾಡಿದೀವಿ. ಹಾಗೆ ಕನ್ನಡದೂ ಇದೆ ಗ್ರಾಮರ್, ತುಂಬಾ ಜನ ಆಲ್ರೆಡಿ ನೋಡಿದೀರಾ ಕಡ್ಡಾಯ ಕನ್ನಡಕ್ಕೋಸ್ಕರ. ಓಕೆ, ಇವೆಲ್ಲ ವಿಡಿಯೋಸ್ ನೋಡಿರ್ತೀರಾ. ಇದು ಬಿಟ್ರೆ ಮ್ಯಾರಥಾನ್ ವಿಡಿಯೋ ಅಂತ ಹೇಳ್ದೆ ನಾನು ನಿಮಗೆ. This is the marathon video. ಕನ್ನಡಕ್ಕೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ವಿಡಿಯೋ, ಎರಡರಿಂದ ಮೂರು ವಿಡಿಯೋಸ್ಗಳಿದೆ. ಎಲ್ಲ ಲಿಂಕ್ಸ್ ಕೊಡ್ತೀನಿ ನಾನು, ನೂರ್ ನೂರು ಕ್ವಶನ್ಸ್ಗಳು ವಿಡಿಯೋಸ್ಗಳಿವೆ. ಮತ್ತೆ ಆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಮಾಡಿದೀವಿ ವಿಡಿಯೋ. ಆಲ್ರೆಡಿ ವಿಡಿಯೋ ಒಂದಿದೆ, ಇನ್ನು ವಿಡಿಯೋ ನಂಬರ್ ಟೂನು ಕೂಡ ಬರುತ್ತೆ. ಮ್ಯಾರಥಾನ್ ವಿಡಿಯೋ ಇನ್ನೂ ಒಂದು ಮಾಡ್ತೀವಿ before the exam. Already video number one ಇದೆ, ವಿಡಿಯೋ ನಂಬರ್ ಟೂ ಬರುತ್ತೆ. ಯಾವ್ದ್ಯಾವ್ದು? ಸಾಮಾನ್ಯ Kannada, okay, general Kannada, general English already ಒಂದು ಮಾಡಿದೀವಿ. ಇವೆಲ್ಲ ಲಿಂಕ್ಸ್ ಕೊಡ್ತೀನಿ. ಇದನ್ನೆಲ್ಲ ಇಷ್ಟು ನೋಡ್ಕೊಳ್ಳಿ ಸಾಕು ನಿಮ್ಗೆ. ಇಷ್ಟು ನೋಡೋಕೆ ಟೈಮ್ ಇರೋದು. ಇಪ್ಪತ್ತೈದು ದಿನ ನೀವು ಕಂಪ್ಲೀಟ್ ರಿವಿಷನ್ ಮಾಡ್ಬೇಕು, ಹೊಸದು ಓದಕ್ಕಾಗಲ್ಲ. ಕರೆಂಟ್ ಅಫೇರ್ ಅಪ್ಡೇಟ್ ಆಗಿ, ಜಿ ಕೆ ಅಪ್ಡೇಟ್ ಆಗಿ, ಓಕೆ, ಸೊ ಇದನ್ನೆಲ್ಲ ಸ್ಕೋರ್ ಬೂಸ್ಟರ್ ಏನ್ ಮಾಡ್ಬೇಕು ಆ ಕೆಲಸ ಮಾಡಿ ಸ್ನೇಹಿತರೆ. ಓಕೆ, ಸೊ ಎಲ್ಲ ಈ ಒಂದು ಲಿಂಕ್ಸ್ ನಾನು ಸಿಸ್ಟಮ್ಯಾಟಿಕ್ ಆಗಿ ನಾನು ಇದೇ ವಿಡಿಯೋ ಕೆಳಗೆ, ಮತ್ತೆ ಸಾಮಾನ್ಯ ಕನ್ನಡ ಇತ್ತೀಚೆಗೆ ಮಾಡಿದ್ವಿ ಕಡ್ಡಾಯ ಕನ್ನಡಕ್ಕೋಸ್ಕರ. ಇದು ಸೇಮು, ನೀವು ಕಡ್ಡಾಯ ಕನ್ನಡ ಸಾಮಾನ್ಯ ಕನ್ನಡ ನಿಮ್ಗೆ ವಿಲೇಜ್ ಅಕೌಂಟೆಂಟ್ ಕೆ ಎಲ್ ಒಂದೇ ಸೇಮು ನಾನು ಹೇಳ್ತಾ ಇರೋದು ನಿಮಗೆ. ಓಕೆ, ಸೊ ಈ ವಿಡಿಯೋಸ್ ಗಳೇನಿದೆ ಇತ್ತೀಚೆಗೆ ನೋಡಿದ್ರಲ್ಲ, ಅದನ್ನು ಕೂಡ ನೀವು ರಿವಿಷನ್ ಮಾಡಿ ಮಾಡಿದ್ರೆ ನೀವು ಆರಾಮಾಗಿ ತರ್ಟಿ ಪ್ಲಸ್ ಸ್ಕೋರ್ ಮಾಡ್ಬೋದು. ತರ್ಟಿ ಫೈವ್ಗೆ kannada ಇಂಗ್ಲಿಷ್ ಅಲ್ಲಿ. Computer ತರ್ಟಿಗೆ ನಿಮ್ಗೆ ಟ್ವೆಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡ್ಬೋದು ಆರಾಮಾಗಿ. ಕಂಪ್ಯೂಟರ್ಗೂ ಅಷ್ಟೇ ಮಾಡಿದೀವಿ ನೋಡಿ, ವಿಡಿಯೋ ನಂಬರ್ ಒನ್ ಆಲ್ರೆಡಿ ಆಗಿದೆ, ಬಂದಿರ್ ಮಾಡಿದೀವಿ. ಇನ್ ವಿಡಿಯೋ ನಂಬರ್ ಟೂನು ಬರುತ್ತೆ. ಕೆ ಎಗೋಸ್ಕರ ಲಾಸ್ಟ್ ಇಯರ್ ಎಕ್ಸಾಮ್ಗಳಾದವು, ಅದಕ್ಕೂ ಕೂಡ ಮಾಡಿದ್ವಿ. ಆ ವಿಡಿಯೋ ಬೇಕಾದ್ರೆ ನಾನು ಲಿಂಕ್ ಕೊಡ್ತೀನಿ. ನೂರೈವತ್ತು ಕ್ವಶನ್ಸ್, ಇದು ನೂರು ಕ್ವಶನ್ಸ್ ಒಂದು ವಿಡಿಯೋ. ಇನ್ನೂ ಒಂದು ವಿಡಿಯೋ ಬರುತ್ತೆ ನಿಮಗೆ, video two before the exam. So ಇದನ್ನೆಲ್ಲ ನೀವು ನೋಡ್ಕೊಂಡ್ರೆ ಸ್ನೇಹಿತರೆ, ಈಗಿರೋ ಟೈಮ್ ಪೀರಿಯಡ್ ಅಲ್ಲಿ ತುಂಬಾ ಜನ ಕಮೆಂಟ್ ಮಾಡಿದ್ರು, ಸರ್ ಈ ವಿಡಿಯೋಗಳು ನೋಡೋರು ಸಾಕು. ಎಸ್, ಇವಾಗಿರೋ ಟೈಮ್ ಪೀರಿಯಡ್ ಅಲ್ಲಿ ನೀವು ಇದನ್ನೇ ಮಾಡ್ಬೇಕಾಗಿರೋದು. ಮತ್ತೆ ಇದ್ರಲ್ಲಿ ನೋಟ್ಸ್ ಮಾಡ್ಕೊಂಡಿರೋದು ಆಲ್ರೆಡಿ ಮಾಡಿರೋದಿದ್ರೆ ಅದನ್ನ ರಿವಿಷನ್ ಮಾಡಿ, ಇಲ್ವಾ ಇನ್ ಪದೇ ಪದೇ ನೋಡಿ, ನಿಮ್ ತಲೆಯಲ್ಲಿ ಕೂರ್ಸ್ಕೊಳ್ಳಿ, ಹೆಂಗೆ ಕೇಳಿದ್ರೆ ಆನ್ಸರ್ ಮಾಡ್ಬೇಕು, ಹಂಗಿರ್ಬೇಕು. ಈ ಎಲ್ಲ ಲಿಂಕ್ಸ್ ಗಳನ್ನ ನಾನು ಕೊಡ್ತೀನಿ, ಅಥವಾ ನಿಮ್ಮ ಹತ್ರ ಬೇರೆ ರಿಸೋರ್ಸಸ್ ಅದನ್ನ ಫಾಲೋ ಮಾಡಿ, no need to worry. But ಇದನ್ನ ಮಾಡ್ಲೇಬೇಕು ನೀವು ಇಪ್ಪತ್ತೈದು ದಿನ. ನಾನು ಹೇಳ್ತಾ ಇರೋದು ಈ ಸ್ಟ್ರಾಟಜಿ ಫಾಲೋ ಮಾಡಿದ್ರೆ ನಿಮ್ಗೆ ಸಕ್ಸಸ್ ಸಿಗೋದು. ರಿವಿಷನ್ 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 ಅಷ್ಟೇ, ಎಲ್ಲ ರಿವಿಷನ್ಸ್. ಸೊ ಅದಕ್ಕೆ ರಿವಿಷನ್ ಮಾಡೋಕ್ಕಿಂತ ನಾವು ಮ್ಯಾರಥಾನ್ ವಿಡಿಯೋ ಮಾಡೋದು ನಿಮ್ಗೆ. ಓಕೆ, ನೀವು ಬೇರೆ ಎಲ್ಲಾರು ಓದ್ಕೊಳ್ಳಿ, ನಿಮ್ಮ ಹತ್ರ ಬೇರೆ ರಿಸೋರ್ಸಸ್ ಇರಲಿ, ಬಟ್ ಸ್ಟಿಲ್ ಈ ವಿಡಿಯೋಸ್ ಗಳನ್ನ ನೋಡಿ ನೋಡ್ತಾ ನೋಡ್ತಾ ಸಾಲ್ವ್ ಮಾಡ್ಕೊಳ್ಳಿ. ನೀವೇ ನಾವ್ ಹೇಳೋಕ್ಕಿಂತ ಮುಂಚೆ ಆನ್ಸರ್ ನೀವೇ ಕರೆಕ್ಟ್ ಆನ್ಸರ್ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ವಿಡಿಯೋ ಪ್ಲೇ ಮಾಡಿ ಚೆಕ್ ಮಾಡಿ. ಫಾಸ್ಟ್ ಆಗಿ ಇಟ್ಕೊಳ್ಳಿ. ಮೇಲ್ಗಡೆ ಮೂರು ಚುಕ್ಕಿ ಇರುತ್ತೆ ವಿಡಿಯೋ ಅಲ್ವಾ, ಸ್ಪೀಡ್ ನ ನೀವು ಚೇಂಜ್ ಮಾಡ್ಕೋಬಹುದು. ನಾರ್ಮಲ್ ಇಂದ one point five, one point seven five ಇಟ್ಕೋಬಹುದು. ಎಷ್ಟು ಬೇಕಾದ್ರೆ ಇಟ್ಕೊಂಡು ಬೇಗ ಮುಗಿಸ್ಬೋದು.
ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. ಎಲ್ಲ ಲಿಂಕ್ಸ್ ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಸ್ನೇಹಿತರೆ. ಇನ್ನು ವಿಡಿಯೋ ಸರಣಿಗಳು ಬರ್ತವೆ. ಎಕ್ಸಾಮ್ ತನಕ ನಿಮ್ಗೆ ಎಲ್ಲ ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ, ಪೇಪರ್ ಒನ್ ಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಬರ್ತವೆ, ಅದನ್ನ ಫಾಲೋ ಮಾಡಿ. ಜೊತೆಗೆ ಮ್ಯಾರಥಾನ್ ವಿಡಿಯೋಗಳು, ರಿವಿಷನ್ ಸೀರೀಸ್ ವಿಡಿಯೋಗಳು ಬರ್ತವೆ. ಜೊತೆಗೆ ಇಲ್ಲಿ ನಾ ಕೊಟ್ಟಿರೋ ವಿಡಿಯೋಗಳು ಇದನ್ನು ಕೂಡ ಫಾಲೋ ಮಾಡ್ಕೋಬೇಕು ನೀವು. ಇವೆಲ್ಲ ಮಾಡಿದ್ರೆ ನಿಮ್ಗೆ ಒಂದು ಅಲ್ಟಿಮೇಟ್ ಒಂದು ಕಟ್ ಆಫ್ ಕ್ಲಿಯರ್ ಮಾಡ್ಕೊಂಡು ನೀವು ಸೆಲೆಕ್ಟ್ ಆಗಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ ಈ ಈ ಒಂದು ಎಲ್ಲಾ ವಿಡಿಯೋಗಳ ಲಿಂಕ್ಗಳನ್ನ. puneeth forum ಅಂತ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೇನೆ. Any doubt comment section comment ಮಾಡಿ ಸ್ನೇಹಿತರೆ. Thank you so much. ನಮಸ್ಕಾರ, ಧನ್ಯವಾದಗಳು.